ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಕೂಡದು, ಮಾಡುವುದಾದರೆ ಹೊಸದಾಗಿ ಮಾಡಿ. ಇದು ದಾವಣಗೆರೆಯಲ್ಲಿ ನಡೆದ ವೀರಶೈವ ಲಿಂಗಾಯತ ಅಧಿವೇಶನದಲ್ಲಿ ಕೈಗೊಂಡಂತಹ ನಿರ್ಣಯ. 2 ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಒಕ್ಕಲಿಗರ ಸಂಘದವರು ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಕೂಡದು ಅಂತೇಳಿ ಒಂದು ನಿರ್ಣಯ ಮಾಡಿ ಪಕ್ಷಾತೀತವಾಗಿ DCM ಸಮೇತ ಸಿಗ್ನೇಚರ್ ಮಾಡಿರುವಂತಹ ಕಾಪಿಯನ್ನ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಸಲ್ಲಿಸ್ತಾರೆ. ಇದರ ಬೆನ್ನಲ್ಲೇ ಬೆಳಗಾವಿ ಅಧಿವೇಶನದಲ್ಲಿ ಏನು ಲಿಂಗಾಯತ ಶಾಸಕರುಗಳು ಒಂದು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾರೆ, ಜಾತಿ ಗಣತಿಯನ್ನ ಬಿಡುಗಡೆ ಮಾಡಕೂಡದು, ಅಕ್ಸೆಪ್ಟ್ ಮಾಡಕೂಡದು ಅಂತ ಹೇಳ್ತಾರೆ. ದಾವಣಗೆರೆಯಲ್ಲಿ ನಡೆದಂತಹ ಬೃಹತ್ ಸಮಾವೇಶದಲ್ಲಿ ಒಂದು ನಿರ್ಣಯ ಮಾಡಿ ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಕೂಡದು, ಈ ನಿರ್ಣಯವನ್ನ ಮಾಡ್ತಾರೆ. 162 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ 2015ರಲ್ಲಿ ಏನ್ ಜಾತಿ ಗಣತಿ ವರದಿಯನ್ನ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಜಾತಿ ಗಣತಿ ವರದಿಯನ್ನ ಮಾಡಿಸಿದ್ರಲ್ಲ, ಆ 162 ಕೋಟಿ ರೂಪಾಯಿ ಯಾರದ್ದು? ಜನರ ತೆರಿಗೆ ಹಣ ಅಲ್ವಾ ಅದು? ಜನರ ತೆರಿಗೆ ಹಣವನ್ನು ಈ ರೀತಿಯಾಗಿ ಪೋಲ್ ಮಾಡಬೇಕಾ? ಅವತ್ತೇ ಅದನ್ನ ವಿರೋಧಿಸ್ಬೋದಾಗಿತ್ತಲ್ಲ, ಯಾಕೆ ವಿರೋಧಿಸ್ಲಿಲ್ಲ? ಅವತ್ತು ನಾವು ಮಾಹಿತಿ ಕೊಡೋದಿಲ್ಲ, ಇದು ಸರಿ ಇಲ್ಲ, ಇದು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ. 162 ಕೋಟಿ 10 ವರ್ಷದ ಹಿಂದೆ ಯಾವ ವ್ಯಾಲ್ಯೂ ಇತ್ತು? ಈಗ ಮತ್ತೊಮ್ಮೆ ನೀವು ಗಣತಿ ಮಾಡ್ತೀವಿ ಅಂತಂದ್ರೆ ಎಷ್ಟು ಹಣ ಖರ್ಚಾಗುತ್ತೆ? ಕೊನೆ ಪಕ್ಷ ಆ ಗಣತಿ ವರದಿನಲ್ಲಿ ಏನಿದೆ ಏನಿಲ್ಲ ಅಂತಾದ್ರೂ ತಿಳ್ಕೊಳ್ಬೇಕಲ್ವಾ? ಹಾಗಾದ್ರೆ 80% ಇರುವಂತಹ ಈ ಶೋಷಿತರ ವರ್ಗಗಳು ಏನು ಅಹಿಂದ ವರ್ಗಗಳಿದಾವಲ್ಲ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ವರ್ಗಗಳಿದಾವಲ್ಲ, ಈ ವರ್ಗಗಳು ಈಗ ಅಕ್ಸೆಪ್ಟ್ ಮಾಡ್ತಾ ಇದಾವಲ್ಲ, ನಮ್ಗೆ ಜಾತಿ ಗಣತಿ ವರದಿ ಬೇಕು ಅಂತ ಹೇಳ್ತಾ ಇದಾರಲ್ಲ, ಯಾಕೆ ಅವರ ಮಾತುಗಳಿಗೆ ಬೆಲೆ ಇಲ್ವಾ? ಅವರ ಮಾತುಗಳಿಗೆ ಬೆಲೆ ಇಲ್ವಾ? ಅವರು ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾ ಇಲ್ವಾ? 80% ಇರುವಂತಹ ವರ್ಗಗಳಿಗೆ ಇಲ್ಲಿ ಬೇಕು ಅನ್ನೋದನ್ನ ಬೇಡ ಅನ್ನೋದನ್ನ, ಈ 20% ಇರುವವರು ನಮಗೆ ಬೇಡ ಅಂದ ತಕ್ಷಣ ಅದನ್ನ ನಿರಾಕರಿಸ್ತಾರ? ಹಾಗಾದ್ರೆ ಮುಖ್ಯಮಂತ್ರಿಗಳು ಯಾತಕ್ಕೋಸ್ಕರ ಜಾತಿ ಗಣತಿ ವರದಿಯನ್ನು ಮಾಡಿದ್ರು? 2015ರಲ್ಲಿ ಯಾಕೆ ಮಾಡಿದ್ರು? ಯಾಕೆ 3 ವರ್ಷ ಅವ್ರದೇ ಸರ್ಕಾರ ಇತ್ತಲ್ಲ, ಯಾಕೆ ಬಿಡುಗಡೆ ಮಾಡಲಿಲ್ಲ? ಇವತ್ತು ಇಲ್ಲದ ಗೊಂದಲಗಳು. ಜಯಪ್ರಕಾಶ್ ಹೆಗಡೆ ಅವರು ನವೆಂಬರ್ ಅಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಕೊಡ್ತೀವಿ ಅಂತಂದ್ರು, ಕೊಡ್ಲಿಲ್ಲ. ಡಿಸೆಂಬರ್ ಮುಗೀತು, ಜನವರಿ ಬರ್ತಾ ಇದೆ. ಜನರಿಗೆ ಯಾಕೆ ಈ ರೀತಿಯಾದಂತಹ ಗೊಂದಲಗಳನ್ನ ಮೂಡಿಸ್ತಾ ಇದ್ದೀರಿ? ಸಮಾವೇಶಗಳ ಮಾಡೋದ್ರಿಂದ, ಸಮಾವೇಶಗಳ 2 ತಾಸು 3 ತಾಸು ಸಮಾವೇಶ ಮಾಡೋದ್ರಿಂದ ಏನಾದ್ರೂ ಲಾಭ ಇದೆಯಾ? ಏನಾದ್ರೂ ಲಾಭ ಇದೆಯಾ? ಯಾವುದೂ ಇಲ್ಲ.
ಇಲ್ಲಿ ಸ್ಟ್ಯಾಂಡ್ ತಗೋಬೇಕಾಗುತ್ತೆ ಮುಖ್ಯಮಂತ್ರಿಗಳು. ಏನು ಮುಖ್ಯಮಂತ್ರಿಗಳ ಆದ 15 ದಿವಸದಲ್ಲಿ ಪ್ರೆಸ್ ಮೀಟ್ ಮೂಲಕ ಹೇಳಿದ್ದಾರೆ, ಜಾತಿ ಗಣತಿ ವರದಿಯನ್ನು ಅಕ್ಸೆಪ್ಟ್ ಮಾಡ್ತೀವಿ ನಾವು, ಬಹಿರಂಗಗೊಳಿಸ್ತೀವಿ ಅಂತ ಏನ್ ಹೇಳಿದ್ರು ಅದರ ಪ್ರಕಾರ ನಡ್ಕೊಳ್ಬೇಕಾಗುತ್ತೆ. ಮುಖ್ಯಮಂತ್ರಿಗಳು ಮಾತಿನಂತೆ ನಡ್ಕೊಳ್ಬೇಕಾಗುತ್ತೆ. ಜಾತಿ ಗಣತಿ ವರದಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿಯನ್ನ ಮಾಡಿದ್ದವರೇನೆ, ಯಾರೂ ಕೇಳಿಲ್ಲ. ಮಾಡಿಸಿ 162 ಕೋಟಿ ರೂಪಾಯಿಗಳನ್ನ ಇವರು ಜನರ ತೆರಿಗೆ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಾಗಾದ್ರೆ ಜನರ ಹಣಕ್ಕೆ ಬೆಲೆ ಇಲ್ವೇನೋ? ಇದು ನಮ್ಮ ದೇಶ ಯಾಕೆ ಈ ರೀತಿ ಕುಸಿತಾ ಇದೆ ಆರ್ಥಿಕವಾಗಿ ಅಂದ್ರೆ ಇದೇ ಕಾರಣಕ್ಕೋಸ್ಕರವಾಗಿ. 212 ಲಕ್ಷ ಕೋಟಿ ರೂಪಾಯಿ ಸಾಲ ಆಗಿದೆ ದೇಶದ ಮೇಲೆ. ಯಾರು ಬೇಕಾಗಿಲ್ಲ. ನಾವು ಬರೀ ರಾಜಕಾರಣಿಗಳನ್ನ ಓಲೈಸ್ಕೊಂಡು, ರಾಜಕೀಯ ಪಕ್ಷಗಳನ್ನ ಓಲೈಸ್ಕೊಂಡು ಹೋಗ್ತಾ ಇದೀವಿ ಹೊರತು ನಮ್ಮ ಕಣ್ಣು ಮುಂದೆ ಇದೆ ಇದು. 162 ಕೋಟಿ ಅಂದ್ರೆ ಸುಮ್ಮನೆನಾ? ಇವತ್ತು ಜನರು ಪರದಾಡ್ತಾ ಇದ್ದಾರೆ. ಬಿಡುಗಡೆ ಮಾಡಬೇಕು. 80% ಇರುವಂತಹ ಅಹಿಂದ ವರ್ಗಗಳು ಒತ್ತಾಯ ಮಾಡ್ತಾ ಇದ್ದಾವೆ, ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿ ಅಂತೇಳಿ. ಹೊರಗಡೆ ಬರಲಿ. ಅವರು ಪರೀಕ್ಷೆ ಬರೆದಿದ್ದಾರೆ, ಅವರು ಬರೆದಿದ್ದಾರೆ, ಎಲ್ಲರೂ ಬರೆದಿದ್ದಾರೆ. ಅದಕ್ಕೆ ಒಂದು ಮಾರ್ಕ್ಸ್ ಎಷ್ಟು ಬರುತ್ತೆ ಅಂತ ತಿಳ್ಕೊಳ್ಳುವಂತ ಆಸಕ್ತಿ ಇಲ್ವಾ ನಮಗೆ? ಕರ್ತವ್ಯ ಅಲ್ವಾ ಅದು? ಬಿಡುಗಡೆ ಮಾಡಲಿ. ಏನೇನೋ ವರದಿಗಳನ್ನ ಹಾಕೊಂಡು ಏನೇನೋ ಮಾಡಿಕೊಂಡು ಜನರನ್ನ ಗೊಂದಲಕ್ಕೆ ಈಡು ಮಾಡುವಂಥದ್ದ ಇದನ್ನ ಮುಖ್ಯಮಂತ್ರಿಗಳು ಇದನ್ನ ಅಕ್ಸೆಪ್ಟ್ ಮಾಡಬೇಕು. ಜಾತಿ ಗಣತಿಯನ್ನ ವರದಿಯನ್ನ ಮಾಡಿಸಿದವ್ರು ನೀವು ಅಕ್ಸೆಪ್ಟ್ ಮಾಡಬೇಕು. ಒತ್ತಾಯಗಳಿಗೆ ಮಣಿದು ಇದನ್ನೇನಾದರೂ ನೀವು ಅಲ್ಲಗೆಳೆದು ಅದನ್ನ ಏನಾದರೂ ಮುಂದೂಡಿದ್ರೆ ಅದು 80% ಅಹಿಂದ ವರ್ಗಗಳು ಏನ್ ಬೇಕು ಅಂತ ಕೇಳ್ತಾ ಇದ್ದಾವೋ ಅವರಿಗೆ ದ್ರೋಹ ಮಾಡ್ದಂಗೆ ಆಗುತ್ತೆ. ದಯಮಾಡಿ, ಇದು ಜಾತಿ ಗಣತಿ ವರದಿ ಮಾತ್ರ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳುವಂತಹ ಸಮೀಕ್ಷೆ ಇದು, ವರದಿ ಇದು. ಈಗಾಗಲೇ 9 ವರ್ಷಗಳ ಕಾಲ ಇದು ಮೂಲೆ ಗುಂಪಾಗಿದೆ. ಜಾತಿ ಗಣತಿ ವರದಿಯ ಹೆಸರಿನಲ್ಲಿ ಮಾಧ್ಯಮಗಳು ಆಡ್ತಾ ಇರುವಂತಹ ಆಟಗಳಿರ್ಬೋದು, ರಾಜಕಾರಣಿಗಳು ಆಡ್ತಾ ಇರುವಂತಹ ಆಟಗಳಿರ್ಬೋದು, ಎಲ್ಲವೂ ಸಹ 162 ಕೋಟಿ ಹಣಕ್ಕೆ, ಜನರ ತೆರಿಗೆ ಹಣಕ್ಕೆ ಮೋಸ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ, ಜನರ ತೆರಿಗೆ ಹಣ ಹಾಳಾಗಬಾರ್ದು. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಕಲ್ಪನೆಯಲ್ಲದ ವಿಚಾರಗಳನ್ನ ಮಾತಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.